ಜನಸಿರಿ ಫೌಂಡೇಶನ್ ವತಿಯಿಂದ ರಾಜ್ಯ ಮಟ್ಟದ ಕರುನಾಡ ಕವಿಗಳ ಸಂಭ್ರಮವನ್ನು ಫೆಬ್ರವರಿ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬನ್ನೇರುಘಟ್ಟ ಶ್ರೀ ಸದ್ಭಾವನಾ ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಇನ್ನು ವಿಶೇಷವಾಗಿ ಕನ್ನಡ ನಾಡಿನ ಹಿರಿಮೆ ಗರಿಮೆ ಕುರಿತಂತೆ ಐನೂರ ಒಂದು ಕವಿಗಳಿಂದ ಇಪ್ಪತ್ತೊಂದು ನಿಮಿಷದಲ್ಲಿ ಕವನ ರಚಿಸುವ ಅದ್ಧೂರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ಕಲಾಭಿಮಾನಿಗಳು, ಕ್ಷೇತ್ರದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಜನಸಿರಿ ಫೌಂಡೇಶನ್ ಮುಖ್ಯಸ್ಥರಾದ ಜಿಗಣಿ ನಾಗಲೇಖರವರು ಮನವಿ ಮಾಡಿದ್ದಾರೆ.
ಸರ್, ಜನಸಿರಿ ಫೌಂಡೇಶನ್ ವತಿಯಿಂದ ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಮಧ್ಯಾಹ್ನ ಎರಡೂವರೆಗೆ ಕರ್ನಾಟಕ ರಾಜ್ಯದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಿಂದ ಕೂಡ ಸಾಧ್ಯವಾದಷ್ಟು ಎಲ್ಲ ಕವಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇದು ಕರುನಾಡ ಕವಿಗಳ ಸಂಭ್ರಮ ಅಂತೇಳಿ ಕಾರ್ಯಕ್ರಮದ ಶೀರ್ಷಿಕೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕವಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಐನೂರ ಒಂದು ಕವಿಗಳು ಇಪ್ಪತ್ತೊಂದು ನಿಮಿಷದಲ್ಲಿ ಕನ್ನಡ ನಾಡಿನ ಹಿರಿಮೆ ಗರಿಮೆಯನ್ನು ಕುರಿತಂತೆ ಕವನವನ್ನು ರಚನೆ ಮಾಡಬೇಕು. ಆ ಭಾಗವಹಿಸಿದಂಥ ಕವಿಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಪ್ರಶಸ್ತಿ ಪತ್ರ ನೀಡ್ತಕ್ಕಂಥದ್ದು, ವಿಶೇಷವಾಗಿ ಕವಿಗಳನ್ನ ಗೌರವದಿಂದ ನಡೆಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಈ ನಾಡಿನ ಸಂಸ್ಕೃತಿ ಮತ್ತು ಈ ನಾಡಿನ ಪ್ರತೀಕ ಯಾರು ಅಂದ್ರೆ ಅದು ಸಾಹಿತಿಗಳು ಮತ್ತೆ ಕವಿಗಳು. ಅಂತಹ ಕವಿಗಳನ್ನ ಗೌರವಿಸಬೇಕು, ಕವಿಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಬರಹಗಾರರು ಸಮಾಜದಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನ ಕಾಣಬೇಕು ಅಂತಕ್ಕಂಥ ಸದುದ್ದೇಶದಲ್ಲಿ ಜನಸಿರಿ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವತ್ತಿನ ದಿನ ಬಹಳ ಸಂತೋಷ ಏನು ಅಂತಂದ್ರೆ, ನಮ್ಮ ಈ ಒಂದು ಪರಿಚಯದ ಈ ಪುಸ್ತಕವನ್ನ ಈ ದಿನ ನಮ್ಮ ನಾಡಿನ ಹೆಸರಾಂತ ಕವಿಗಳಾದಂಥ ಬಿ ಆರ್ ಲಕ್ಷ್ಮಣರಾವ್ ಸರ್ ಅವರು ಬಿಡುಗಡೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಖ್ಯಾತ ಹನಿಗವಿತೆಗಳ ಸರ್ದಾರರಾಗಿರ್ತಕ್ಕಂಥ ದುಂಡಿರಾಜ್ ಸರ್ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ಗುಂಡೂರಾಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಎಲ್ಲ ಕವಿಗಳು ಕೂಡ ದಯಮಾಡಿ ನೋಂದಣಿಯಾಗಿ ಈ ಒಂದು ಕವಿಗಳ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಜನಸಿರಿ ಫೌಂಡೇಶನ್ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದೆ.
ಜನಸಿರಿ ಫೌಂಡೇಶನ್ ಮೂಲಕ ನಾಗಲೇಖ ಅವರು ಅನೇಕ ಕನ್ನಡದ ಕಾರ್ಯಕ್ರಮಗಳನ್ನ, ಕನ್ನಡದ ಕಾರ್ಯಕ್ರಮ ಅಂತ ಯಾಕೆ ಹೇಳ್ತೀವಿ ಅಂದರೆ, ಅವರು ಕನ್ನಡದ ಸಾಹಿತ್ಯ, ಸಂಸ್ಕೃತಿ ಇವುಗಳನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈಗ ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಫೆಬ್ರವರಿ ಇಪ್ಪತ್ತ ಐದನೇ ತಾರೀಕು ಅದು ನಡೀತಾ ಇದೆ, ಸಾಯಿಬಾಬಾ ಸದ್ಭಾವನಾ ಶಾಲಾ ಆವರಣದಲ್ಲಿ. ಇದು ರಾಜ್ಯದಾದ್ಯಂತದಿಂದ ಐನೂರ ಒಂದು ಕವಿಗಳು ಇದರಲ್ಲಿ ಬಂದು ಭಾಗವಹಿಸ್ತಾರೆ. ಇಪ್ಪತ್ತೊಂದು ನಿಮಿಷದಲ್ಲಿ ಅವರು ಕನ್ನಡ ನಾಡು ನುಡಿ ಅದರ ಬಗ್ಗೆ ಅದು ಅದರ ಕುರಿತಂತೆ ಕವಿತೆಗಳನ್ನು ಬರೆಯುವಂಥ ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡಿಕೊಂಡಿದ್ದಾರೆ. ಇದು ಸ್ಪರ್ಧೆ ಅಲ್ಲ, ಕವಿಗಳ ಸಮಾಗಮ ಅಂತ ಅವರೇ ಇದರಲ್ಲಿ ಹೇಳಿದ್ದಾರೆ. ಇದು ಎಲ್ಲ ಕಡೆಯಿಂದ ಬಂದು ನಮ್ಮ ನಾಡನ್ನು, ನಮ್ಮ ನುಡಿಯನ್ನು, ನಮ್ಮ ಸಂಸ್ಕೃತಿಯನ್ನು ಎಲ್ಲ ಕೂಡ ಈ ಕವಿಗಳು, ಇಲ್ಲಿ ಭಾಗವಹಿಸ್ತಾರೆ ಕವಿಗಳು ಅದರ ಕುರಿತು ಬರೆಯೋದ್ರ ಮೂಲಕನೂ ಒಟ್ಟಾರೆಯಾಗಿ ಕನ್ನಡತನ ಬೆಳಿಬೇಕು, ಅದು ಬಹಳ ಮುಖ್ಯವಾದ ಉದ್ದೇಶ. ಆ ಉದ್ದೇಶ ನಡೀತಾ ಇರುತ್ತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಯಶಸ್ಸನ್ನು ನಾನು ಹಾರೈಸ್ತಾ ಇದ್ದೀನಿ.
ಕವಿಗಳಾದ ನಾಗಲೇಖ ಅವರ ನೇತೃತ್ವದಲ್ಲಿ ಜನಸಿರಿ ಫೌಂಡೇಶನ್ ಕವಿಗಳೆಲ್ಲ ಸಂಭ್ರಮ ಪಡಬೇಕಾದ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಬನ್ನೇರುಘಟ್ಟದಲ್ಲಿ ಏರ್ಪಡಿಸಿದ್ದಾರೆ ಅಂತ ಕೇಳಿ ಬಹಳ ಸಂತೋಷ ಆಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಐನೂರ ಒಂದು ಕವಿಗಳು ಒಟ್ಟಿಗೆ ಸೇರ್ತಾರೆ ಮತ್ತು ಅಲ್ಲೇ ಕವಿತೆಗಳನ್ನು ರಚಿಸ್ತಾರೆ. ಇದೊಂದು ವಿನೂತನ ಒಳ್ಳೆಯ ಕಲ್ಪನೆಯ ಕಾರ್ಯಕ್ರಮ. ಇಲ್ಲಿ ಕವಿಗಳು ಐನೂರ ಒಂದು ಜನ ಕವಿಗಳಾಗ್ತಾರೆ. ಮುಂದಿನ ಒಂದು ಸಮಾವೇಶದಲ್ಲಿ ಒಂದು ಸಾವಿರದ ಕವಿಗಳು ಕೂಡ ಬರಲಿ. ಯಾಕೆಂದರೆ ಪುರಂದರದಾಸರು ಹೆಂಡತಿ ಸಂತತಿ ಸಾವಿರವಾಗಲಿ ಅಂತಂದರು. ನಾಗಲೇಖ ಅವರು ಬಹುಶಃ ಕವಿಗಳ ಸಂತತಿ ಸಾವಿರವಾಗಲಿ ಅನ್ನೋ ಆಶಯವನ್ನು ಇಟ್ಕೊಂಡಿದ್ದಾರೆ. ಈ ಐನೂರು ಒಂದು ಕವಿಗಳ ಕಾವ್ಯ ಸಂಭ್ರಮ ಕಾರ್ಯಕ್ರಮ ಯಶಸ್ವಿಯಾಗಲಿ, ಕವಿಗಳು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ, ಕವಿಗಳ ಜೊತೆಗೆ ಕಿವಿಗಳು ಇರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ನಮಸ್ಕಾರ. ಕವಿಗಳ ಸಂತತಿ ಸಾವಿರವಾಗಲಿ, ಆದರೆ ಮೊದಲನೇ ಕಂತಲ್ಲಿ ಐನೂರು ಒಂದಾಗಲಿ, ಆಮೇಲೆ ಎರಡನೇ ಕಂತಲ್ಲಿ ಇನ್ನೊಂದು ಐನೂರು ಆದರೆ ಆಗ ಸಾವಿರ ಕಂತುಗಳಾಗಿ ಹೊಸ ಹೊಸ ಕವಿಗಳು ಇಪ್ಪತ್ತೊಂದೇ ನಿಮಿಷದಲ್ಲಿ ಕವನ ಬರಿಬೇಕು ಅಂತಂದರೆ ಅವರು ಕನ್ನಡ ನಾಡಿನ ಹಿರಿಮೆ ಗರಿಮೆ ಬಗ್ಗೆ ಈಗಾಗಲೇ ಅವರಿಗೆ ಆ ಭಾವನೆ ಸದ್ಭಾವನೆ ಇರೋದ್ರಿಂದ ಅದನ್ನು ಹೊರಗೆ ತೊಗೊಂಬಂದು ನಾಡಲ್ಲಿ ನಾಗಲೇಖ ಅವರು ಒಂದು ಮಾತು ಹೇಳ್ತಾರೆ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಅದನ್ನು ಭಾಳ ಮುಖ್ಯ ಇಟ್ಕೊಂಡು ನಾವು ಟೀಕೆಗಳಿಗೆ ಕಿವಿಗೊಡದೆ ನಾವು ಮಾಡ್ತಾ ಇರೋದು ಭಾಳ ಸಂತೋಷ. ಇಪ್ಪತ್ತೊಂದೇ ನಿಮಿಷದಲ್ಲಿ ಆಗಿರುವಂಥ ಕವಿಗಳು ಏನು ರಚನೆ ಮಾಡ್ತಾರೆ ಅದು ಖಂಡಿತ ಅದು ನಿಲ್ಲಿಸಲ್ಲ ಅವರು, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹಿಂಗೆ ಹೋಗ್ತಾರೆ ಅಂತ ಹಿಂಗೆ ಹೇಳಿ ಹೊಸ ಐನೂರು ಒಂದು ಕವಿಗಳನ್ನು ನಮ್ಮ ಕನ್ನಡ ನಾಡಿಗೆ ಅರ್ಪಣೆ ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಫೌಂಡೇಶನ್ ಭಾಳ ಇಂಪಾರ್ಟೆಂಟು. ನಿಜವಾದ ಸಿರಿ ಅಂದರೆ ಯಾವುದು? ದುಡ್ಡಲ್ಲ, ಜನನೇ ನಮ್ಮ ಸಿರಿ. ಆದ್ದರಿಂದ ಜನಸಿರಿ ಫೌಂಡೇಶನ್ಗೆ ಎಲ್ಲ ರೀತಿ ಶುಭವಾಗಲಿ ಅಂತ.
ನಮಸ್ಕಾರ, ನಾನು ಗಂಗಾವತಿ ಪ್ರಾಣೇಶ್. ಸ್ನೇಹಿತರೆ, ಕವಿ ಸ್ನೇಹಿತ ನಾಗಲೇಖ ಅವರು ತಮ್ಮ ಜನಸಿರಿ ಫೌಂಡೇಶನ್ ಕಡೆಯಿಂದ ಐದು ನೂರ ಒಂದು ಕವಿಗಳಿಂದ ಏಕಕಾಲದಲ್ಲಿ ಇಪ್ಪತ್ತೊಂದು ನಿಮಿಷದೊಳಗೆ ಕವನವನ್ನು ರಚಿಸುವಂತಹ ರಾಜ್ಯ ಮಟ್ಟದ ಕವಿ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಗಿನ್ನಿಸ್ ರೆಕಾರ್ಡ್ ಆಗುವಂಥದ್ದು ಇದು. ಅದಕ್ಕೆ ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಪ್ಪತ್ತೊಂದು ನಿಮಿಷದೊಳಗೆ ಐದು ನೂರ ಒಂದು ಕವಿಗಳು ಕವನ ರಚಿಸಿ ಈ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಗೆಲ್ಲಿ ಸಹಕಾರ ಕೊಡಿ, ನೀವು ಕವಿಗಳಾಗಿ ಅಂತ ಹಾರೈಸ್ತೀನಿ. ನಮಸ್ಕಾರ.